ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, Praful Prayag Vlogs ಚಾನಲ್ಗೆ. ಇವತ್ತು ಶ್ರಾವಣ ಮಾಸದ ಕೊನೆಯ ಸೋಮವಾರ. ಇವತ್ತು ನಮ್ಮ ಊರಿನಲ್ಲಿ ಅದ್ವಿತೀಯ ಹುಬ್ಬಳ್ಳಿ ಎಂದೇ ಪ್ರಖ್ಯಾತ ನಾಮ ಹೊಂದಿದ ಶ್ರೀ ಆರೂಢ ಮಠ ಸುಕ್ಷೇತ್ರ ಚಿಕ್ಕಮುನವಳ್ಳಿಯ ಮಲೆನಾಡು ಭಾಗದಲ್ಲಿಯೇ ದ್ವಿತೀಯ ಬಾರಿಗೆ ಶ್ರಾವಣ ಮಾಸದ ಅಂಗವಾಗಿ ನಡೆಯುವ ಗ್ರಾಮದ ಮಧ್ಯಭಾಗದಲ್ಲಿರುವ ಸರೋವರ ಅಂದ್ರೆ ಕೆರೆಯಲ್ಲಿ ಫ್ರೆಂಡ್ಸ್, ಅಂದ್ರೆ ನಮ್ಮೂರದ ಕೆರೆಯಲ್ಲಿ ಚಿಕ್ಕಮುನವಳ್ಳಿ ಕೆರೆಯಲ್ಲಿ ಶ್ರೀ ಮಠದ ತಾಯಂದರಿಂದ ನಿರ್ಮಿತವಾದಂತಹ ಜಗದ್ಗುರು ಶ್ರೀ ಸಿದ್ಧಾರೂಢರ ಜಲರಥೋತ್ಸವ ಅಂದ್ರೆ ತೆಪ್ಪದ ಸೇ ತೇರು ಹಾಗೂ ಶ್ರೀಗಳಿಂದ ನೂತನವಾಗಿ ನಿರ್ಮಿಸಲಾಗಿದ್ದ ಪಲ್ಲಕ್ಕಿ ಉತ್ಸವ, ಶಿವನಾಮ ಸಪ್ತಾಹ, ವೇದಾಂತ ಪರಿಷತ್ ಹಾಗೂ ಕೋಟಿ ಆ ಬಿಲ್ವಾರ್ಚನೆ ಕಾರ್ಯಕ್ರಮ ನೋಡಿ ಇವತ್ತು. ಹಾಗೆ ಇವತ್ತು ಜಲರಥೋತ್ಸವ ಅಂದ್ರೆ ತೆಪ್ಪದ ತೇರು ಇದೆ ನಮ್ಮ ಊರಿನ ಗ್ರಾಮದ ಮಧ್ಯದಲ್ಲಿರುವಂತಹ ಸರೋವರದಲ್ಲಿ. ಇದು ಎರಡನೇ ಬಾರಿಗೆ ನಡೆಯುವಂತಹ ಕಾರ್ಯಕ್ರಮ. ಎರಡು ವರ್ಷ ಆಯ್ತು ಈಗ. ಹೋದ ವರ್ಷ ಒಂದ್ಸಲ ಆಗಿತ್ತು, ಇದೊಂದ್ಸಲ ಮಾಡ್ತಾ ಇದಾರೆ. ಇನ್ ಪ್ರತಿ ವರ್ಷ ಮಾಡ್ತಾರೆ ತೆಪ್ಪದ ತೇರು. ಅಂದ್ರೆ ಶ್ರಾವಣ ಮಾಸದ ಅಂಗವಾಗಿ ಕೊನೆಯ ಸೋಮವಾರದಂದು ಈ ಕಾರ್ಯಕ್ರಮ ನಡೆಯುತ್ತದೆ ಫ್ರೆಂಡ್ಸ್. ಅದರ ಅಂಗವಾಗಿ ಈ ವಿಡಿಯೋ ಮಾಡ್ತಾ ಇದ್ದೇನೆ. ಹಾಗೆ ಆ ಪಲ್ಲಕ್ಕಿ ಉತ್ಸವವೂ ಸಹ ಆ ನಡೆಯುತ್ತದೆ.
ಎರಡು ಮಾತಿಲ್ಲ. ಅದಕ್ಕೆ ಇವತ್ತು ಇಲ್ಲಿ ಸೇರ್ತಕ್ಕಂಥ ಎಲ್ಲ ಭಕ್ತಾದಿಗಳು ಶಾಂತತೆಯಿಂದ ಈ ಒಂದು ಜಲರಥೋತ್ಸವವನ್ನು ನೋಡ್ತಾ ಇದ್ದದ್ದು ನೋಡಿದ್ರೆ ಎಲ್ಲರಿಗೂ ಕೂಡ ಆನಂದ ಸಂತೋಷ ಆಗಿದೆ ಅನ್ನೋದರಲ್ಲಿ ಎರಡು ಮಾತಿಲ್ಲ. ಒಂದು ಕೈ ಮುಗಿದು ಭಕ್ತಿಯನ್ನ ಪ್ರದರ್ಶಿಸಬೇಕು. ಮತ್ತೆ ನೀವು ಎಲ್ಲಿದಿರಲ್ಲ ಅಲ್ಲಿ ಆ ಜಲರಥೋತ್ಸವ ಬರ್ತದ. ಹೀಗಾಗಿ ಅದು ಮುಂದೆ ಹೋತಂತ ನೀವು ಮುಂದೆ ಹೋಗಕ್ ಹೋಗ್ಬೇಡ್ರಿ. ಸುಮಾರು ಐದು ಸುತ್ತುಗಳ ಸುತ್ತನ್ನ ಶ್ರೀಮಠದಲ್ಲಿ ನಾವೆಲ್ಲ ಮಾತಾಡಿದ ಹಾಗೆ ಐದು ಸುತ್ತುಗಳ ಸುತ್ತನ್ನು ಕೆರೆಯಲ್ಲಿ ಪ್ರದಕ್ಷಿಣೆ ಹಾಕಿಸಲಾಗುವುದು. ಅದಕ್ಕೆ ತಾವುಗಳು ಎಲ್ಲಿವರೆಲ್ಲ ಅಲ್ಲೇ ನಿಂತ್ಕೊಳ್ಬೇಕಂತ ತಿಳ್ಕೊತೇನೆ. ಈಗ ಶ್ರೀ ಆರೂಢ ಮಠ ಚಿಕ್ಕಮುನವಳ್ಳಿಯಿಂದ ನಮ್ಮ ಗ್ರಾಮದ ಮಧ್ಯದಲ್ಲಿ.
ಸಿದ್ಧಾರೂಢರ ತೆಪ್ಪದ ತೇರು ಎಂದರೆ ಶ್ರೀ ಸಿದ್ಧಾರೂಢ ಮಠದಲ್ಲಿ ಶ್ರೀ ಸಿದ್ಧಾರೂಢರ ಪುಣ್ಯಾರಾಧನೆಯ ಪ್ರಯುಕ್ತ ಅಂದ್ರೆ ಪ್ರತಿ ವರ್ಷ ಶ್ರಾವಣ ಮಾಸದಲ್ಲಿ ಆ ಆ ಸಿದ್ಧಾರೂಢರ ಪುಣ್ಯಾರಾಧನೆ ನಡೆಯುತ್ತೈತಿ. ಅದರ ಸಲುವಾಗಿ ಜಲರಥೋತ್ಸವ ಕೂಡ ನಡೆಯುತ್ತದೆ. ಉತ್ಸವದಲ್ಲಿ ಸಾವಿರಾರು ಭಕ್ತರು ಆ ಈ ಈ ಜಲರಥೋತ್ಸವದಲ್ಲಿ ಆ, ಪಾಲ್ಗೊಳ್ತಾರೆ ನೋಡಿ ಫ್ರೆಂಡ್ಸ್. ಇದು ಪ್ರತಿ ವರ್ಷ ಸಿದ್ಧಾರೂಢರ ಪುಣ್ಯತಿಥಿಯ ಆ, ಅಂಗವಾಗಿ ಈ ನಡೆಯುತ್ತದೆ ಎಂದು ಹೇಳಬಹುದು. ಮತ್ತು ಭಕ್ತರು ತೆಪ್ಪದ ಮೇಲೆ ಸ್ವಾಮಿಗಳ ಮೂರ್ತಿಯನ್ನು ಇಟ್ಟು ಆ ನೀರಿನಲ್ಲಿ ಅದನ್ನು ತೇಲಿ ಬಿಡುತ್ತಾರೆ. ಕೆಲವರು ತೆಪ್ಪವನ್ನು ಕೈಯಿಂದ ದೂಡಿದರೆ ಕೆಲವರು ಕುಂಬಳಕಾಯಿಗಳನ್ನು ಬಳಸಿ ತೆಪ್ಪವನ್ನು ಚಲಿಸುತ್ತಾರೆ. ಈ ದೃಶ್ಯವನ್ನು ಸಾವಿರಾರು ಭಕ್ತರು ನಿಂತು ವೀಕ್ಷಿಸುತ್ತಾರೆ ಅಂತ ಹೇಳಬಹುದು.
ತೇರನ್ನು ಲೋಕಾರ್ಪಣೆ ಮಾಡ್ತಾ ಇದ್ದೀವಿ.
ಹಾಗೆ ತೆಪ್ಪದ ತೇರು ಎನ್ನುವುದು ಶ್ರೀ ಸಿದ್ಧಾರೂಢರ ಆಧ್ಯಾತ್ಮಿಕ ಶಕ್ತಿಯನ್ನು ಮತ್ತು ಅವರ ಪರಮಾರ್ಥಿಕತೆಯನ್ನು ಪ್ರದರ್ಶಿಸುವ ಒಂದು ವಿಶೇಷ ವಿಧಿ.
ಅದಕ್ಕೆ ದಯವಿಟ್ಟು ಎಲ್ಲ ಭಕ್ತಾದಿಗಳು ಮುಂದ್ಗಡೆ ಹೋಗ್ಬೇಕು ದಯವಿಟ್ಟು.
ಸಂಕ್ಷಿಪ್ತವಾಗಿ ಹೇಳುವುದಾದರೆ ತೆಪ್ಪದ ತೇರು ಎಂದರೆ ನೀರಿನ ಮೇಲೆ ತೆಪ್ಪದಲ್ಲಿ ಸಿದ್ಧಾರೂಢರ ಮೂರ್ತಿಯನ್ನು ಮೆರವಣಿಗೆ ಮಾಡುವ ಒಂದು ಪದ್ಧತಿ ಎಂದು ಹೇಳಬಹುದು ನೋಡಿ ಫ್ರೆಂಡ್ಸ್. ಹಾಗೆ ಇಲ್ಲಿ ನೀವು ನೋಡ್ತಾ ಇರಬಹುದು, ಈಗ ತೆಪ್ಪದ ತೇರು ಆ, ಎಷ್ಟೊಂದು ಜನ, ಎಷ್ಟೊಂದು ಭಕ್ತರು ಆ, ವೀಕ್ಷಿಸುತ್ತಿರುವುದನ್ನು ನೋಡಬಹುದು ನೀವಿಲ್ಲೇ.
ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಶ್ರಾವಣ ಮಾಸದ ಅಂಗವಾಗಿ ಶ್ರೀಮಠದ ತೆಪ್ಪದ ಜಲರಥೋತ್ಸವ ಕಾರ್ಯಕ್ರಮ ಗ್ರಾಮದ ಮಧ್ಯದ ಕೆರೆಯಲ್ಲಿ ಲೋಕಾರ್ಪಣೆಗೊಳ್ತಾ ಇದೆ. ಕಾರಣ ಆಗಮಿಸಿರತಕ್ಕಂಥ ನಮ್ಮ ಶ್ರೀಮಠದ ಎಲ್ಲ ಸದ್ಭಕ್ತರು ಕೂಡ ಆ ಭವ್ಯ ಕಾರ್ಯದಲ್ಲಿ ಪಾಲ್ಗೊಂಡಿದ್ದೀರಿ. ಆದರೆ ಆ ವೀಕ್ಷಣೆಯನ್ನು ಸುರಕ್ಷಿತವಾಗಿ ವೀಕ್ಷಿಸಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೇವೆ. ದಯಮಾಡಿ ಕೆರೆಯ ದಂಡೆಯಿಂದ ಐದು ಅಡಿ ಅಂತರದಲ್ಲಿ ಮುಂದೆ ನಿಂತುಕೊಳ್ಬೇಕು.